ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜ್ಯಾತೀತ. ಹೌದು ಸ್ನೇಹಿತರೆ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ಗೆ ರಾಜ್ಯಾತೀತ ನೀಡುತ್ತಿರುವುದು ಅಂತಹ ಒಂದು ಫೋಟೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದರಲ್ಲಿ ರೌಡಿ ಶೀಟರ್ ಆಗಿರುವಂತಹ ವಿಲ್ಸನ್ ಗಾರ್ಡನ್ ನಾಗ ಹಾಗೂ ನಟ Darshan ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವಂತಹ ನಟ Darshan ಹಾಗೂ ಇನ್ನಿತರ ರೌಡಿ ಶೀಟರ್ಗಳು ಪರಪ್ಪನ ಅಗ್ರಹಾರದಲ್ಲಿ ಮಗ್ಗು ಸಿಗರೇಟ್ ಹಿಡ್ಕೊಂಡು ಬಿಂದಾಸ್ ಲೈಫನ್ನು ಲೀಡ್ ಮಾಡ್ತಿದ್ದಾರೆ. ಯಾವುದೇ ಒಂದು ಮುಖದಲ್ಲಿ ಪಶ್ಚಾತ್ತಾಪ ಸಹ ಕಂಡು ಬರ್ತಿಲ್ಲ. ಸೊ ಅವರು ಜೈಲಿನಲ್ಲಿದ್ದಾರಾ ಅಥವಾ ಯಾವುದಾದ್ರೂ ರೆಸಾರ್ಟ್ನಲ್ಲಿ ಇದ್ದಾರಾ ಎಂಬುವ ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ. ಯಾಕಂದರೆ ಪರಪ್ಪನ ಅಗ್ರಹಾರದಲ್ಲಿ ಮಗ್ಗು, ಒಂದು ಕೈಯಲ್ಲಿ ಮಗ್ಗು, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಇಟ್ಕೊಂಡು, ಮುಂದೆ ಟೀ ಬೆಂಚ್ ಇಟ್ಕೊಂಡು ನಾಲ್ಕು ಜನ ಖುಷಿ ಖುಷಿಯಾಗಿ ಮಾತಾಡಿಕೊಂಡು ನಗಾಡ್ತಾ ಕೂತಿರುವಂತಹ ಒಂದು ಫೋಟೋ ಸಖತ್ ವೈರಲ್ ಆಗ್ತಾ ಇದೆ. ಈ ಫೋಟೋ ಬೆನ್ನಲ್ಲಿಯೇ ನಟ ದರ್ಶನ್ಗೆ ಬೆಳಗಾವಿ ಜೈಲ್ಗೆ ಶಿಫ್ಟ್ ಮಾಡುವ ಆದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ನೀಡಿದ್ದಾರೆ ಎಂದು ಕೇಳಿ ಬರ್ತಾ ಇದೆ. ಸೊ ನಟ ದರ್ಶನ್ಗೆ ಇಷ್ಟೊಂದು ರಾಜ್ಯಾತಿಥ್ಯ ಬೇಕಾ? ಯಾಕೆ ಜನಸಾಮಾನ್ಯರಿಗೊಂದು ನ್ಯಾಯ, ಸೆಲೆಬ್ರಿಟೀಸ್ಗೆ ಒಂದು ನ್ಯಾಯನಾ ಅಂತ ಜನರು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ? Darshan ಇಷ್ಟು ದಿನಗಳಿಂದ ಕುಗ್ಗೋಗಿದ್ದಾರೆ, ಮಾನಸಿಕವಾಗಿ ತುಂಬಾ ಕುಗ್ಗೋಗಿದ್ದಾರೆ, ಸರಿಯಾಗಿ ಊಟ ಮಾಡ್ತಿಲ್ಲ, ಅವರು ತುಂಬ ವೆಯ್ಟ್ ಲಾಸ್ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಆದರೆ ಈಗ ಬಂದಿರುವಂತಹ ಒಂದು ಫೋಟೋವನ್ನು ನೋಡಿದ್ರೆ ಅದು ಯಾವುದು ಇಲ್ಲ, ಎಲ್ಲವೂ ಶುದ್ಧ ಸುಳ್ಳು ಅನ್ನುವ ಹಾಗಿದೆ. ಹಾಗೆ Darshan ಜೈಲಿನಲ್ಲೇ ಇದ್ಕೊಂಡು ರೌಡಿ ಶೀಟರ್ಗಳಿಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡುತ್ತಿರುವಂತಹ 30 ಸೆಕೆಂಡ್ನ ಒಂದು ವಿಡಿಯೋ ಕೂಡ ಸಖತ್ ವೈರಲ್ ಆಗ್ತಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು? ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಸೊ ಇದು ದರ್ಶನ್ಗೆ ಒಂದು ನ್ಯಾಯ ಹಾಗೂ ರೌಡಿ ಶೀಟರ್ ಇವರೆಲ್ಲರಿಗೂ ರಾಜ್ಯಾತಿಥ್ಯ ಕೊಡ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದನ್ನು ಕೂಡ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ.